ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಹಾಡ್ತಾ ಇರುವಂಥ ಹಾಡು ಬಂದು madodellamadi madhava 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 ಎನ್ನಲು ಮಾಧವನೇನು ಮಾಡುವ ಪಾಪ ಅಂತ. ಈ ಹಾಡಿಂದ ಈ ಸಾಲಲ್ಲೇ ಇದರಲ್ಲಿ ಎಷ್ಟು ಅರ್ಥ ಅಡಗಿದೆ ಅಂತ ನಿಮಗೇನೆ ಗೊತ್ತಾಗುತ್ತೆ ಸ್ನೇಹಿತರೆ. ನನಗೆ ಈ ಹಾಡನ್ನು ಕಲಿಸ್ಕೊಟ್ಟಂಥ ವ್ಯಕ್ತಿ ಎಲ್ಲಿದ್ದಾರೆ ಏನಿದ್ದಾರೆ ಅನ್ನೋದು ನನಗೆ ಇವಾಗ ಖಂಡಿತ ಗೊತ್ತಿಲ್ಲ. ನಾನು 94, 95ನೇ ಇಸ್ವಿ ಮಾತಾಡ್ತಾ ಇದ್ದೀನಿ. ರವಿ ಪ್ರಕಾಶ್ ಅಂತ ನನ್ನ ಕೊಲೀಗಾಗಿದ್ದರು. ಅವರು ನನಗೆ ಈ ಹಾಡನ್ನು ಕಲಿಸ್ಕೊಟ್ರು. ನಮ್ಮ ತಾಯಿಗೆ ತುಂಬ ಇಷ್ಟವಾಗ್ತಿತ್ತು. ಅವ್ರು ನಮ್ಮ ಮನೆಗೆ ಬಂದಾಗೆಲ್ಲ ಅವ್ರ ಕೈಲಿ ಹಾಡು ಹಾಡಿಸೋರು. ರವಿ ಪ್ರಕಾಶ್ ಅನ್ನೋರು ಮುಂಚೆ ಮೈಸೂರಲ್ಲಿದ್ದರು. ಅವ್ರದ್ದು ಗಾಯತ್ರಿ ಭವನ ಅಂತನೋ ಏನೋ ಒಂದು ಹೋಟೆಲ್ ಇತ್ತು ವಿದ್ಯಾರಣ್ಯಪುರಮಲ್ಲಿ. ಅದು ಅವರು ಹೇಳಿದ್ದು ಜ್ಞಾಪಕ ಇದೆ. ಅಲ್ಲಿಂದ ಅವರು ಜೀವನ ನಿಮಿತ್ತ ಅವರು ದುಬೈಗೆ ಹೊಟ್ಟೋದ್ರು. ಆಮೇಲೆ ಎಲ್ಲಿ ನನಗೆ ಕಾಂಟ್ಯಾಕ್ಟೇ ಸಿಕ್ಕಿಲ್ಲ. ಯಾರಿಗಾದ್ರೂ ಅವ್ರ ಪರಿಚಯ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಕಸ್ಮಾತ್ ಈ ಹಾಡು ಅಚಾನಕ್ಕಾಗಿ ಏನಾದ್ರು ರವಿ ಪ್ರಕಾಶೇ ನೋಡ್ತಾ ಇದ್ರೆ ದಯವಿಟ್ಟು ಬಂದು ಒಂದು ಕಾಮೆಂಟ್ ಹಾಕಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ರವಿ ಎಲ್ಲಿದ್ದೀರಾ? ನನ್ನ ಹಾಡಿ, ಈ ನಿಮ್ಮ ಹಾಡನ್ನು ನಾನು ಹಾಡ್ತಾ ಇದ್ದೀನಿ, ಪೂರ್ತಿ ಹಾಡ್ತಿದ್ದೀನಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಈ ಹಾಡಿನ ಲಿರಿಕ್ಸ್ ಕೂಡ ಸಿಗ್ತಾ ಇಲ್ಲ, ಎಲ್ಲರೂ ತುಂಬ ಹುಡುಕಿದೆ. ನಿಮಗೆ ನನ್ನ thanks ಹೇಳ್ತಾ ಈ ಹಾಡು ಶುರು ಮಾಡ್ತೀನಿ. ರವಿ ಎಲ್ಲೇ ಇದ್ರೂ ಬಂದು ಒಂದಿನ ಕಮೆಂಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. Thank you. madodellamadi madhava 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 ಎನ್ನಲು ಮಾಧವನೇನು ಮಾಡುವ ಪಾಪ, ಮಾಧವನೇನು ಮಾಡುವ. madodellamadi madhava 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 ಎನ್ನಲು ಮಾಧವನೇನು ಮಾಡುವ ಪಾಪ, ಮಾಧವನೇನು ಮಾಡುವ. madodellamadi madhava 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 ಎನ್ನಲು ಮಾಧವನೇನು ಮಾಡುವ ಪಾಪ, ಮಾಧವನೇನು ಮಾಡುವ. ಮಾಡುವ ಮೊದಲೇ, ಮಾಡುವ ಮೊದಲೇ ಮಾಧವನ ನೆನೆದು madhava ಮೆಚ್ಚುವಂತ ಕಾರ್ಯವ ಮಾಡುವುದ ಬಿಟ್ಟು, ಮಾಡುವ ಮೊದಲೇ ಮಾಧವನ ನೆನೆದು madhava ಮೆಚ್ಚುವಂತ ಕಾರ್ಯವ ಮಾಡುವುದ ಬಿಟ್ಟು, ಮಾಧವನೇನು ಮಾಡುವ ಪಾಪ, ಮಾಧವನೇನು ಮಾಡುವ.
ಭೂಮಿ ಇರುವಷ್ಟು ಕಾಲ, ಭೂಮಿ ಇರುವಷ್ಟು ಕಾಲ ಬದುಕುವೆಯ, ಭೂಮಿಯನೆಲ್ಲ ಆಳುವೆಯ. ಭೂಮಿ ಇರುವಷ್ಟು ಕಾಲ ಬದುಕುವೆಯ, ಭೂಮಿಯನೆಲ್ಲ ಆಳುವೆಯ. ಭೂಮಿಯೊಳೊಂಟಿಯಾಗಿ, ಭೂಮಿಯೊಳೊಂಟಿಯಾಗಿ ಜೀವಿಪೆಯ, ಭೂಮಿಯೊಳೊಂಟಿಯಾಗಿ ಜೀವಿಪೆಯ. ಭೂಮಿಯುದಗಲ ತುಂಬೋ ಆಸೆಯೇ ಕೈಯ, ಭೂಮಿಯುದಗಲ ತುಂಬೋ ಆಸೆಯೇ ಕೈಯ, ಭೂಮಿಯುದಗಲ ತುಂಬೋ ಆಸೆಯೇ ಕೈಯ. madodellamadi madhava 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 ಎನ್ನಲು ಮಾಧವನೇನು ಮಾಡುವ ಪಾಪ, ಮಾಧವನೇನು ಮಾಡುವ. ಮಾಡುವ ಮೊದಲೇ, ಮಾಡುವ ಮೊದಲೇ ಮಾಧವನ ನೆನೆದು madhava ಮೆಚ್ಚುವಂತ ಕಾರ್ಯವ ಮಾಡುವುದ ಬಿಟ್ಟು ಮಾಧವನೇನು ಮಾಡುವ ಪಾಪ, ಮಾಧವನೇನು ಮಾಡುವ.